ಇದೇ ಏಪ್ರಿಲ್ 14ಕ್ಕೆ ನಡಿಬೇಕಾಗಿದ್ದಂತಹ ಮೋದಿ ಶೋ ಇದೀಗ ಶಿಫ್ಟ್ ಆಗಿದೆ. ಎಸ್, ಬೆಂಗಳೂರಿನಿಂದ ಮೈಸೂರಿಗೆ ಶಿಫ್ಟ್ ಆಗಿದೆ ಮೋದಿ ಶೋ. ಮಂಗಳೂರಿನಲ್ಲಿ road show ಹಾಗೆ ಸಮಾವೇಶ ಕೂಡ ನಡೆಯಲಿದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಅಂದ್ರೆ ಮೈಸೂರಿನಲ್ಲೂ ಕೂಡ ಸಮಾವೇಶವನ್ನ ನಡೆಸಲಿದ್ದಾರೆ, ಹಾಗೆ ಮಂಗಳೂರಿನಲ್ಲೂ ಕೂಡ road show ನಡೆಸಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅನ್ನೋ ಮಾಹಿತಿ ಸಿಕ್ಕಿದೆ. ಇದೇ ಏಪ್ರಿಲ್ 14ಕ್ಕೆ ಬೆಂಗಳೂರಿನಲ್ಲಿ ಸಮಾವೇಶ ನಿಗದಿಯಾಗಿತ್ತು, ಸಕಲ ರೀತಿಯ ಸಿದ್ಧತೆಗಳು ಕೂಡ ನಡೀತಾ ಇತ್ತು. ಆದ್ರೆ ಇದೀಗ ಬೆಂಗಳೂರಿನಿಂದ ಮೈಸೂರು ಹಾಗೆ ಮಂಗಳೂರಿಗೆ ಶಿಫ್ಟ್ ಆಗಿದೆ ಪ್ರಧಾನಿ ನರೇಂದ್ರ ಮೋದಿಯ ಸಮಾವೇಶ. ಮಂಗಳೂರಿನಲ್ಲಿ ಭರ್ಜರಿ road show ಕೂಡ ನಡೆಸಲಿದ್ದಾರೆ, ಹಾಗೆ ಸಮಾವೇಶ ಕೂಡ ನಡೆಯಲಿದೆ ಇದೇ ಏಪ್ರಿಲ್ 14ರಂದು ಅನ್ನೋ ಅಪ್ಡೇಟ್ ಕೂಡ ಸಿಕ್ಕಿರುವಂತದ್ದು. ಹಾಗೆ ಅವತ್ತು ಮೈಸೂರಿನಲ್ಲೂ ಕೂಡ ಸಮಾವೇಶದಲ್ಲಿ ಭಾಗಿಯಾಗಲಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಬೆಂಗಳೂರಿನಲ್ಲಿ ನಡಿಬೇಕಾಗಿದ್ದಂತಹ road show ಹಾಗೆ ಸಮಾವೇಶ ಈಗ ಇದ್ದಕ್ಕಿದ್ದಂತೆ ಮೈಸೂರು ಮತ್ತೆ ಮಂಗಳೂರಿಗೆ ಶಿಫ್ಟ್ ಆಗಿದೆ. ಲೋಕಸಭೆ ಚುನಾವಣೆಯ ಅಖಾಡ ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಈಗಾಗಲೇ ಅಭ್ಯರ್ಥಿಗಳ ಪರವಾಗಿ ರಾಜ್ಯ ನಾಯಕರೆಲ್ಲರೂ ಕೂಡ ಭರ್ಜರಿ ಮತಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ ಮತಯಾಚನೆ ಮಾಡೋದಕ್ಕೆ ಈಗ ಪ್ರಧಾನಿ ನರೇಂದ್ರ ಮೋದಿ ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ಮೈಸೂರು ಹಾಗೆ ಮಂಗಳೂರಿನಲ್ಲಿ ಇದೇ ಭಾನುವಾರ ಅಂದ್ರೆ ಏಪ್ರಿಲ್ 14ಕ್ಕೆ ಭರ್ಜರಿ road show ಹಾಗೆ ಸಮಾವೇಶ ಕೂಡ ನಡೆಸಲಿದ್ದಾರೆ. ಲೋಕಸಭೆಯ ಏನು ಮತಪ್ರಚಾರ ಈಗಾಗಲೇ ಕಲಬುರಗಿಯಿಂದ ಶುರು ಮಾಡಿದ್ರು ಪ್ರಧಾನಿ ನರೇಂದ್ರ ಮೋದಿ. ಯಾಕಂದ್ರೆ ಕಳೆದ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಕಲಬುರಗಿಯಿಂದಲೇ ಚಾಲನೆ ಕೊಟ್ಟಿದ್ರು ಮತಪ್ರಚಾರಕ್ಕೆ. ಇನ್ನು ಕಲಬುರಗಿ ಹಾಗೆ ಶಿವಮೊಗ್ಗದಲ್ಲೇ ಈಗಾಗಲೇ ಕಳೆದ 10-15 ದಿನಗಳ ಹಿಂದೆ ಭರ್ಜರಿ road show ಹಾಗೆ ಸಮಾವೇಶದಲ್ಲಿ ಭಾಗಿಯಾಗಿದ್ರು. ಈಗ ಮತ್ತೆ ಎರಡನೇ ಬಾರಿ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ರಾಜ್ಯಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ ಮತಪ್ರಚಾರವನ್ನು ನಡೆಸೋದಕ್ಕೆ. ಇದೇ ಏಪ್ರಿಲ್ 14ಕ್ಕೆ ಮಂಗಳೂರು ಹಾಗೆ ಮೈಸೂರಿನಲ್ಲಿ ಭರ್ಜರಿ ಮತಯಾಚನೆ ಮಾಡಲಿದ್ದಾರೆ ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.